ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು, ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ದೋ ಹಜಾರ್, ದೋ ಹಜಾರ್ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ಎಲ್ಲ ನಮ್ಮದು.
ನಂದಿಲ್ಲ ನಂದಿಲ್ಲ.
ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, రెండాయిತಿ ಎಂಬತ್ತು, రెండాయిತಿ ನೂರು ರೂಪಾಯಿ, ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರು, రెండాయిತಿ ಮುನ್ನೂರು, ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ, రెండాయిತಿ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ.
ರೂಪಾಯಿ ಬರೀ ಅಣ್ಣ. ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ.
ಏನಾ ಎಲ್ಲೋದ್ರು? ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ.
ಇನ್ನೇನು?
ಕಲರ್ ಚೆನ್ನಾಗೈತೆ ನೋಡ್ರ.
ಹ್ಞೂ, ಇನ್ನೂ ಕಲೆಕ್ಷನ್
ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಐನೂರೈವತ್ತು, ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಹಜಾರ್ ಪಾಂಚ್ ಸौ ಪಚಾಸ್, ಛೇ ಸौ ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟುನೂರು, ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು ರೂಪಾಯಿ. ಸಿ ಆರ್ ಎಸ್ ಬರೀಪ್ಪ. ರೂಪಾಯಿ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ, రెండాయిತಿ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ತೊಂಬತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ.
ಮುನ್ನೂರು ಇನ್ನೂರ ತೊಂಬತ್ತು.
ಡಿ ಕೆ ಎಸ್ ಬರೆಯಪ್ಪ. ಎರಡು ಸಾವಿರದ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ. ಡಿ ಕೆ ಎಸ್ ಬರೆಯಪ್ಪ. ದೋ ಹಜಾರ್ ಹಾಂ ಮುನ್ನೂರು ರೂಪಾಯಿ, ದೋ ಹಜಾರ್ ತೀನ್ ಸೌ, ತೀನ್ ಸೌ ಪಚಾಸ್, ದೋ ಹಜಾರ್ ಚಾರ್ ಸೌ ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಡಿ ಕೆ ಎಸ್.
लिख भाई, पचास करके लिख भाई, छोटे आइटम मामा लिख भाई, बता निसार बता
ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, రెంಡಾಯಿರತ್ತಿ ಐನೂರ ತೊಂಬತ್ತು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, రెంಡಾಯಿರತ್ತಿ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಭೂಮಿ ನೂರೈವತ್ತು, ನೂರೈವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರೈವತ್ತು ಕೆ ಜಿ ಲೆಕ್ಕ ಕರೀರಪ್ಪ ಇವಾಗ.
ಹಂಗೆ.
ನೂರೈವತ್ತು, ನೂರೈವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರೈವತ್ತು, ಏಕ್ ಸೌ ಪಚಾಸ್, ನೂರೈವತ್ತು ರೂಪಾಯಿ, ನೂರೈವತ್ತು, ನೂ
ಹಾ, ಅವಾಗ ಗೊತ್ತಾಗಿಲ್ಲ ಅವನಿಗೆ, ಜ್ಞಾನ ಇಲ್ಲ, ಇವತ್ತು ಜ್ಞಾನ ಐತೆ.
ಹಾಂ ನೂರೈವತ್ತು ರೂಪಾಯಿ, ಏಕ್ ಸೌ ಪಚಾಸ್,
ಅಣ್ಣ, ಇವಾಗ ಎಷ್ಟಣ್ಣ ಎಷ್ಟಣ್ಣ ಕರ್ದಿದ್ದಾನ? ಎಷ್ಟಣ್ಣ ಕರ್ದಿರೋದ?
ಬೇರೆಯವ್ರಿಗೆ ಕೊಟ್ಬಿಡಿ ಅಣ್ಣ, ಬೇರೆಯವ್ರಿಗೆ ಕೊಟ್ಬಿಡಿ.
ಸಾವಿರದ
ಯಾವುದೋ ಗ್ಯಾಪ್ ಇಲ್ಲ.
ಹಾಂ ಇರಲಿ ಇರಲಿ ಹಾಂ ನೂರೈವತ್ತು ರೂಪಾಯಿ, ಏಕ್ ಸೌ ಪಚಾಸ್, ನೂರೈವತ್ತು ಕೆ ಜಿ ಲೆಕ್ಕ ಅಣ್ಣ.
ಜ್ಞಾನ ಆಯ್ತು, ಜ್ಞಾನ ಇಲ್ಲ ಅಣ್ಣ. ಅವನಿಗೆ ಬರೋಣ ಆಯ್ತು.
ನೂ ನೂರೈವತ್ತು ರೂಪಾಯಿ,
ನೂ ಎರಡ್ ಸಾವಿರದ ಒಂಬೈನೂರ ಐವತ್ತು ಬರೋಣ.
ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ,
ಬರೀ ಜ್ಞಾನ ಇಲ್ಲ.
ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರೈವತ್ತು ರೂಪಾಯಿ, ಸಾವಿರದ ಐನೂರೈವತ್ತು, ಸಾವಿರದ ಐನೂರೈವತ್ತು, ಸಾವಿರದ ಐನೂರೈವತ್ತು. ಎಸ್ ಸರ್ ಬರೀ.
ಸಾವಿರದ ಐನೂರು ರೂಪಾಯಿ ಕೊಡು.
ಸಾವಿರದ ಐನೂರು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರು, ಆರುನೂರೈವತ್ತು, ಸಾವಿರದ ಏಳ್ನೂರು, ಏಳ್ನೂರೈವತ್ತು, ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರ ತೊಂಬತ್ತು ರೂಪಾಯಿ, రెంಡಾಯಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು, ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಐನೂರೈವತ್ತು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ, ಆರುನೂರು, ಆರುನೂರೈವತ್ತು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರೈವತ್ತು, ಎಂಟುನೂರು ರೂಪಾಯಿ, ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, రెంಡಾಯಿರತ್ತಿ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು ರೂಪಾಯಿ, ದೋ ಹಜಾರ್ ಆಟ್ ಸೌ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಒಂಬೈನೂರು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ತೀನ್ ಹಜಾರ್ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ.
ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಸಾವಿರದ ಐನೂರು ರೂಪಾಯಿ, ಐನೂರೈವತ್ತು, ಆರುನೂರು, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ದೋ ಹಜಾರ್, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ಎಸ್ ಆರ್ ಬರೀಪ್ಪ, ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ನೂರೈವತ್ತು, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ಯಾರಿಗಪ್ಪ?
लिखो लिखो भाई, आ गया भाई, लिख भाई लिख भाई। पचास लिख भाई, लिख भाई, लिख भाई।
ಎರಡು ಸಾವಿರದ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ದೋ ಹಜಾರ್ ತೀನ್ ಸೌ ಪಚಾಸ್, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಆರುನೂರೈವತ್ತು, ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಆರು ಸಾವಿರ ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ.
ಬರೀ ಅಣ್ಣ, ಎಷ್ಟು आठ सौ लिखा।
ಎಸ್ ಸರ್ ಬರೀಪ್ಪ. ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು, ನಾನ್ನೂರೈವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ರೊಂಡಾಯಿತೆ ಐನೂರು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರ ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರೈವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರೈವತ್ತು ರೂಪಾಯಿ, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರು ಅಣ್ಣ ನಮಸ್ತೆ, ಮೂರು ಸಾವಿರದ ನೂರೈವತ್ತು ರೂಪಾಯಿ.
अच्छा माल देखते रहा हूँ, अच्छा माल देखते रहा हूँ।
ನೋಡ್ರಿ, ತಡೆ ನಡ್ರ ಆ ಕಡೆಯಲ್ಲಿ ನೋಡ್ರಣ್ಣ ಐಟಮ್ ಹಂಗೆ ನೋಡ್ರಿ, ಚೆನ್ನಾಗೈತೆ. ಆಮೇಲೆ ಸಿಕ್ಕಲ್ಲ ಒಳ್ಳೆ ಐಟಮ್ ನೋಡ್ರಿ.
ಬಾ ಅಣ್ಣ ಮುಂದೆ ಅಣ್ಣ.
ಇಪ್ಪತ್ತೆಂಟು ಕ್ರೇಟ್ ಐತೆ ನೋಡ್ರಿ. ಇಪ್ಪ ಹೌದಾ?
ಎಲ್ಲ ಒಂದೇ ಸೈಜ್ ಫುಲ್ ಮಾಲು.
ಹಾಂ. ತೀನ್ ಹಜಾರ್ ಏಕ್ ಸೌ ಪಚಾಸ್, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ. ಚೆನ್ನಾಗೈತೆ ನೋಡ್ರಿ ಕಲರು.
ಮೂರು ಸಾವಿರದ ನೂರೈವತ್ತು, ಮೂರು ಸಾವಿರದ ನೂರೈವತ್ತು ರೂಪಾಯಿ, ಮೂರು ಸಾವಿರದ ನೂರೈವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ రెంಡಾಯಿರತ್ತಿ ಏಳ್ನೂರ ತೊಂಬತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು, ಹದಿನಾಲ್ಕು ರೇಟಮ್ಮ. ಹಾಂ, ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಒಂಬೈನೂರು ರೂಪಾಯಿ.
ಐವತ್ತು
ಹಾಂ,
ಎಂಟ್ನೂರ ಐವತ್ತು ಬರೀ ಗುರು, ಎಂಟ್ನೂರ ಐವತ್ಕ ಏನ್ ಗುರು?
ಎರಡು ಸಾವಿರದ ಒಂಬೈನೂರು ಶ್ರೀರಾಜ್ ಬರೀ. ಎರಡು ಸಾವಿರದ ನೂರು, ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ದೋ ಹಜಾರ್ ದೋಸು, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, రెండాయిరత్ತಿ ಎರಡುನೂರ ತೊಂಬತ್ತು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರ ಮೂರು ಸಾವಿರದ ಐವತ್ತು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, तीन सौ ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ದೋ ಹಜಾರ್ ಪಾಂಚ್ ಸೌ ಪಚಾಸ್, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಎರಡು ಸಾವಿರದ ಆರುನೂರು, ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು,
ಇಲ್ಲ ಐವತ್ತು ಬಾ ಇಪ್ಪತ್ತು ಕೆಜಿ ತೂಕ ಎತ್ತಿ ಹೇಳ್ತೀನಿ. ಬೇಕಾ ಬೇಡಣ್ಣ? ಬೇಡ ಐವತ್ತು ಬೇಕಾ ಬರ್ಸ್ಕೊ ಇಲ್ಲ ಹ್ಞೂ ಬೇಡ.
ಆರ್ನೂರು ಬರ್ದಾಕಣ ಬರೀ ಟೈಮಲ್ಲಿ
ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು,
ಹಾಂ ಅದು ಬಿಟ್ಟಿಲ್ಲ ನಾವು ಏನು ಮಾತಾಡಿದ್ನಾ
ಆಯ್ತು ತಗೊಳ್ಳಿದೇವ್ರೆ.
రెంಡಾಯಿರತ್ತಿ ಆರುನೂರ ತೊಂಬತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸ ಆರುನೂರು ರೂಪಾಯಿ, ದೋ ಹಜಾರ್ ಛೇ ಸೌ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, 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 ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ,
ಬೇಡ ಟಿಕೆ ಇದು.
ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ತೀನ್ ಹಜಾರ್, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ತೀನ್ ಹಜಾರ್, ತೀನ್ ಹಜಾರ್ ಪಚಾಸ್, ಮೂರು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಐನೂರೈವತ್ತು ರೂಪಾಯಿ, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಆರುನೂರು, ಆರುನೂರೈವತ್ತು ರೂಪಾಯಿ, ಎರಡು ಸಾವಿರದ ಆರುನೂರೈವತ್ತು, ಎರಡು ಸಾವಿರದ ಆರುನೂರೈವತ್ತು, ಎರಡು ಸಾವಿರದ ಆರುನೂರೈವತ್ತು, ಎರಡು ಸಾವಿರದ ಆರುನೂರೈವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ ಡಿ ಕೆ ಎಸ್.
है जाना है, जाना है, जाना है, जाना रे।
ಆರುನೂರು ರೂಪಾಯಿ, ಸಾವಿರದ ಏಳ್ನೂರು, ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಎರಡು ಸಾವಿರ ರೂಪಾಯಿ, ದೋ ಹಜಾರ್, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ. ಎಸ್ ಆರ್ ಬರೀ ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ಭೂಮಿ ಬರೆಯಪ್ಪ. ನೂರು, ಮುನ್ನೂರು, ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರು, ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು ರೂಪಾಯಿ, ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಸ್ ಪಿ ಎಲ್ ನೋಡಪ್ಪ ಲೈ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ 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 ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ.
ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ನೂರು ಆರುನೂರೈವತ್ತು, ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ದೋ ಹಜಾರ್ ಪಚಾಸ್ ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು, ದೋ ಹಜಾರ್ ಏಕ್ ಸೌ, ದೋ ಹಜಾರ್ ಏಕ್ ಸೌ ಪಚಾಸ್ ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ದೋ ಹಜಾರ್ ತೀನ್ ಸೌ ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ದೋ ಹಜಾರ್ ತೀನ್ ಸೌ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, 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 ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಐವತ್ತು, ನೂರು, ನೂರೈವತ್ತು, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, రెంಡಾಯಿರತ್ತಿ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು, రెండాయిరత్తి నానూట అంబది, ಎರಡು ಸಾವಿರದ ನಾನ್ನೂರೈವತ್ತು, ದೋ ಸೌ ಪಾ
वही बच्चे का वही बच्चे का बीट का दो हजार रुपये का दो हजार पचास का लाइट से मच्छा कैश करना है भाई। दस जने व्यापार करना आते हैं, कौन ज्यादा बोले उसको देते हैं। चोरी क्या भी नहीं भाई, पैसे देने वाले सब जने हैं, वो भी कैश देते हैं भाई, कमीशन रिटर्न कमीशन चोरा गिरा क्या भी नहीं हिसाब है ना। देखो दो हजार तीन सौ रुपये का था मचा था। ಬರೇ ಬರೇ ಅಣ್ಣ. ದಾದಾ ನೋ ಏಮೆ.
दो हजार चार सौ पचास।
ದೋ ಹಜಾರ್ ಪಾಂಚ್ ಸೌ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ದೋ ಹಜಾರ್ ಪಾಂಚ್ ಸೌ, ದೋ ಹಜಾರ್ ಪಾಂಚ್ ಸೌ ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ.